Audio Jungle.
Chikkodi Lok Sabha ಕ್ಷೇತ್ರದ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ನಿದ್ದೆಗೆಡಿಸಿದ ಶಂಭು ಕಲ್ಲೋಳಿಕರ್. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದು ಖಚಿತ ಶಂಭು ಕಲ್ಲೋಳಿಕರ್. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ ಒಂದರಲ್ಲಿ ಸಭೆ ನಡೆಸಿದ ಕಲ್ಲೋಳಿಕರ್ ಅವರು ಅನೇಕ ಬೆಂಬಲಿಗರೊಂದಿಗೆ ಇಂದು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದು ಅಂತ ನಿರ್ಧಾರ ಮಾಡಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಗೆ ಭಾರಿ ಹೊಡೆತ ನೀಡಿ ಬಹುಮತ ಪಡೆದು ಗೆಲುವಿನ ಅಂಚಿನಲ್ಲಿ ಪರಾಭವಗೊಂಡ ಕಲ್ಲೋಳಿಕರ್ ಇದೀಗ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೆಸಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿ ಇದ್ರೆ, ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಪ್ರತಿಸ್ಪರ್ಧಿಯಾಗಿದ್ದು, ಸ್ವತಂತ್ರ ಪಕ್ಷದಿಂದ ಶಂಭು ಕಲ್ಲೋಳಿಕರ್ ಕಣದಲ್ಲಿರುವುದು ತ್ರಿಕೋನ ಸ್ಪರ್ಧೆಗೆ ಮುಂದಾಗಿದ್ದಾರೆ. ಇನ್ನು ಎಂಟು ವಿಧಾನಸಭಾ ಮತಕ್ಷೇತ್ರದ ಮತದಾರರ ಒಲವು ಶಂಭು ಬೆನ್ನಿಗೆ ನಿಂತಂತಾಗಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಕಲ್ಲೋಳಿಕರ್ ಜಿಲ್ಲೆಯ ಜನತೆ ಜೊತೆ ಕಷ್ಟ ಸುಖ ಹಂಚಿಕೊಳ್ಳಲು ಇದು ಚಿನ್ನದ ಅವಕಾಶವಾಗಿದೆ. ಪ್ರಬಲ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ನಡುಕ ಹುಟ್ಟಿಸಲು ದಕ್ಷ ಅಧಿಕಾರಿ ಲೋಕಸಭಾ ಚುನಾವಣೆಗೆ ರಣಕಣಕ್ಕೆ ಮುಂದಾಗಿದ್ದಾರೆ. ಹೌದು, ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸೋದಾಗಿ ಇಂದು ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ಕಾರ್ಯಕರ್ತರ ಸಮ್ಮುಖದಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಾವಿರಾರು ಕಾರ್ಯಕರ್ತರು ಮತ್ತು ಮುಖಂಡರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಇಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸುವುದಾಗಿ ಹೇಳಿದ ತಕ್ಷಣವೇ ಕಲ್ಲೋಳಿಕರ್ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಲ್ಲಿ ಸಂತಸ ಮುಗಿಲು ಮುಟ್ಟಿತ್ತು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್, ಈ ಕ್ಷೇತ್ರದಲ್ಲಿ ವಿದ್ಯಾವಂತರು ನಿರುದ್ಯೋಗಿಯಾಗಿದ್ದಾರೆ, ಕೆಲಸವಿಲ್ಲದೆ ಅಲೆದಾಡುತ್ತಿದ್ದಾರೆ ಹಾಗೂ ಉನ್ನತ ಶಿಕ್ಷಣದ ಸೌಲಭ್ಯಗಳಿಲ್ಲ. ಈ ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿದೆ. ಹಿಂದಿನ ಸಂಸದರು ಯಾವುದೇ ಹಳ್ಳಿಗೆ ಭೇಟಿ ನೀಡಿಲ್ಲ. ಈಗ ಮತ್ತೆ ಚುನಾವಣೆ ಬಂದಿದೆ, ಈಗ ಹಳ್ಳಿಗಳ ಕಡೆ ಮುಖ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಕಾಲೇಜು ಶಿಕ್ಷಣ ಮುಗಿಸಿದ ತಕ್ಷಣ ರಾಜಕೀಯಕ್ಕೆ ಎಂಟ್ರಿ ಆಗಿದ್ದಾರೆ. ರಾಜಕೀಯ ಬಗ್ಗೆ ಏನೂ ಅರಿಯದ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಈ ಕ್ಷೇತ್ರದಲ್ಲಿ ಅವಕಾಶಕ್ಕಾಗಿ ಕಾಯುತ್ತಿರುವ ಕುಟುಂಬ ರಾಜಕಾರಣಕ್ಕಾಗಿ ಮತದಾರರು ಬಲಿಯಾಗಿದ್ದಾರೆ ಎಂದರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Chikkodi.
ಬಟ್ ನಿಮ್ಮ ಎಲ್ಲ ಏನಂತಾರಲ್ಲ, ತನು ಮನ ಧನ ಅಂತಾರಲ್ಲ, ಅದು ಇದ್ರನ ಸಾಧ್ಯ. ಯಾಕಂದ್ರೆ ಇಂಥವು ನಾವು ಇಲೆಕ್ಷನ್ದಾಗ ಗೆಲ್ಲಬಹುದು, ಸೋಲ್ಬಹುದು, ಅದು ಬಹಳ ಮುಖ್ಯ ಅಲ್ಲ. ಬಟ್ ಅಲ್ಲಿ ಕಾಂಪಿಟೇಷನ್ ಐತಿ ಅನ್ನೋ ಒಂದು ಒಂದು ಏನು ಉದ್ದೇಶ ಐತಲ್ಲ, ಎಲ್ಲೆಲ್ಲಿ ಕಾಂಪಿಟೇಷನ್ ಇರ್ತೈತಲ್ಲ ಅಲ್ಲಿ ಒಂದು ಒಳ್ಳೆಯ ವ್ಯಕ್ತಿ, ಒಬ್ಬ ಒಳ್ಳೆಯ ಲೀಡರ್ ಹುಟ್ಕೋತಾನೋ, ಮತ್ತ ಅವನಿಗೂ ಆ ಲೀಡರ್ಗೂ ಗೊತ್ತಾಗುತ್ತೆ, ಇದು ಒಬ್ಬ ಇದು ಇಲೆಕ್ಷನ್ ಗೆದ್ದು ಬರ್ದು ಬರೀ ದುಡ್ಡು ಕೊಟ್ರೆ ಬರಂಗಿಲ್ಲ, ಬರೀ ಸುಳ್ಳು ಆಶ್ವಾಸನೆ ಕೊಟ್ರೆ ಬರಕ್ಕಾಗಂಗಿಲ್ಲ, ಬರೀ ಆಮ್, ಮೋಸ ಮಾಡ್ಕೋತ ಹೋದ್ರೆ ಬರಕ್ಕಾಗಂಗಿಲ್ಲ. ಜನರು ಜಾಗೃತರಾಗ್ಯಾರ ಮತ್ತು ಜನರು ನಮ್ಮನ್ನ ಚೆಕ್ ಮಾಡ್ತಾರ ಅನ್ನೋ ಒಂದು ಈ ಏನು ಅದೇ ಅಲ್ಲ, ಅದನ್ನ ತೋರ್ಸಾಕ ನಾನು ಈ ಈ ಇಲೆಕ್ಷನ್ ಅಲ್ಲಿ ನಿಲ್ತೀನಿ. ಮತ್ತೆ ಈ ಏನು ನಮ್ಮ ಈ ರಾಷ್ಟ್ರೀಯ ಪಕ್ಷಗಳಿದಾವಲ್ಲ, ಅವ್ರು ಮಾಡುವಂತ ಏನು ಅವ್ರ ಕೊರೆ ಇದಾವಲ್ಲ, ಅವನ್ನ ಜನರ ಮುಂದೆ ನಾ ಎತ್ತಿ ಇಡ್ತೀನಿ ಅಂತ ಹೇಳಿ ನೀವು ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಇರಲಿ. ಮತ್ತು ನಾನು ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ ಅಂತ ಹೇಳ್ಕೊಂಡು, ಅದನ್ನ ನಂಬಿಕೆಯನ್ನು ನಾನು ಯಾವಾಗಲೂ ಆಮ್, ಆ ನಂಬಿಕೆಗೆ ಧಕ್ಕೆ ಬಾರ್ದಂಗೆ ನಾನು ಇರ್ತೀನಿ ಅಂತ ಹೇಳ್ಕೊಂಡು ಇವತ್ತು ನೀವೆಲ್ಲರೂ ಬಂದಿರಿ. ಇದು ಒಂದು ಇವತ್ತು ಮುಂಜಾನೆನೆ ನಿಮಗೆ ಫೋನ್ ಮಾಡಿ ಹೇಳಿದ್ದು, ಇವ ನಿಮಗೆ ಇವ ಈ ಮುಂಜಾನೆನೆ ಫೋನ್ ಮಾಡಿ ಹೇಳಿದ್ದು. ಬರೀ ನೀವು ಎಂಟು ತಾಸಿನಾಗ ಏನೇನೋ ಕೆಲಸದಲ್ಲಿ ಇದ್ರಿ ನೀವು. ಆ ಯಾ ನನಗೆ ಗೊತ್ತು, ಒಂದು ಫ್ಯಾಮಿಲಿ ನಡೆಸೋದು, ಒಂದು ಆ, ಈ, ಆ, ಈ ಮನೆ ನಡೆಸೋದು ಎಷ್ಟು ಕಷ್ಟದ ಅಂತ ಹೇಳಿ. ಆದರೂ ಅವನ್ನೆಲ್ಲ ನಿಮ್ಮ ಪರ್ಸನಲ್ ಕೆಲಸ ಬದಿಗಿಟ್ಟು ಈ ಫಂಕ್ಷನ್ ಬಂದು ನನ್ನನ್ನು ಹಾರೈಸಿದಿರಿ. ಅದಕ್ಕಾಗಿ ನಾ ತುಂಬ ನಿಮಗೆ ಚಿರಋಣಿ. ಈ ನಮ್ಮ ಈ ಏನಿದೆ ಇದು ಟೀಮ್ ಬಿಲ್ಡಿಂಗ್ ಐತಿ ಈ ಕ- ಚಿಕ್ಕೋಡಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಇದು ನಿರಂತರ.
ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ನಿಲ್ಲಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾವು ಆಲ್ರೆಡಿ ಈ ಸಂಬಂಧ ಸಂಬಂಧವಾಗಿ ಎರಡು ಮೀಟಿಂಗು ಮಾಡಿದ್ದೀವಿ. ಇವತ್ತು ಆ ಎರಡು ಮೀಟಿಂಗಿನ ಹಿನ್ನೆಲೆಯಲ್ಲಿ ಮತ್ತು ಈಗೇನು ಫೀಲ್ಡ್ ಲೆವೆಲ್ ನಮ್ಮ ಹಿತೈಷಿಗಳಿದಾರ, ಅವರ ಅವರ ಪ್ರೆಷರಿಗಾಗಿ ನಾನು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ, ಅದು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ ನಿಲ್ತೀನಿ ಅಂತ ಹೇಳಿ ಏ, ನಾನು ಡಿಸಿಷನ್ ತೊಗೊಂಡಿನಿ. ಆ ಡಿಸಿಷನ್ನು ನಮ್ಮ ಎಲ್ಲ ಪ ಆ, ಆ, ನಾಯಕರ ಮತ್ತು ಹಿತೈಷಿಗಳ ಆ, ಅದು ಸಮ್ಮತದ ಒಪ್ಪಿಗೆಯಿಂದ ತಗೊಂಡಿವಿ ಅನ್ನೋದನ್ನು ನಾ ತಿಳ್ಸಾಕ ತುಂಬ ಸಂತೋಷ ಪಡ್ತೀನಿ.
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವಂಚಿತರಾದ ಟಿಕೆಟ್ನಿಂದ, ಹಾಗಾಗಿ ಕಾಂಗ್ರೆಸ್ ಸತ್ತಿದೆ ಅನ್ನುವಂತ ಈಗ ಹೇಳಿಕೆ ಕೊಡತಕ್ಕಷ್ಟು ಸಮಂಜಸ?
ಸರ್, ತಾವು ಮುಂಚೆ
ಇದು ಯಾ ಅದು ಏನಾಗೈತಿ ಅಂತ ಅನ್ನೋದು ನಿಮಗೂ ಎಲ್ಲರಿಗೂ ಗೊತ್ತೈತಿ. ಆದ್ರೆ ಅದ್ರ ಬಗ್ಗೆ ಮಾತಾಡುವಂಥ ಒಂದು ಧೈರ್ಯ ಇಲ್ಲನ ಒಂದು ಆಮ್, ದಮ್ಮು ಇಲ್ಲದೆ ಇರೋ ಕಾರಣಕ್ಕಾಗಿ ಆ ಪಾರ್ಟಿಯಲ್ಲಿ ನಡೆಯುವ ವಿದ್ಯಮಾನಗಳನ್ನು ಜನರಿಗೆ ಹೇಳುವಂಥ ಒಂದು ಆ, ಸ್ಥಿತಿಯಲ್ಲಿ ಇಲ್ಲ. ನಾ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಪ್ರಜಾಪ್ರಭುತ್ವ ಬೆಳಿಬೇಕು, ಇರಬೇಕು, ಜೀವಂತ ಇರಬೇಕು ಅಂದರೆ ಎಲ್ಲ ಪಕ್ಷಗಳು ಇರಬೇಕು. ಅದು ರೂಲಿಂಗ್ ಪಾರ್ಟಿನೇ ಇರ್ಬೋದು ಅಥವಾ ಅಪೋಸಿಷನ್ ಪಾರ್ಟಿನೇ ಇರ್ಬೋದು. ಅಲ್ಲಿ ಅದು ಪಾರ್ಟಿನಲ್ಲಿ ಒಂದು ಡೆಮೋಕ್ರೆಟಿಕ್ ಪ್ರೊಸೆಸ್ ಇರಬೇಕು ಅನ್ನೋದು ನನ್ನ ಆಶಯ ರೀ. ಯಾಕಂದರೆ ಇವಾಗ ಯಾರಿಗೂ ಇಷ್ಟ ಬಂದಂಗೆ ಅವ್ರಿಗೆ ಅಧಿಕಾರ ಕೊಡೋದು, ನಿಮ್ಗೆ ಇಷ್ಟ ಬಂದಿದ್ದರೆ ಆ ಪಾರ್ಟಿಯಲ್ಲಿ ನಲ್ವತ್ತು ಐವತ್ತು ವರ್ಷ ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಯಾವುದೇ ಒಂದು ಕಾರಣ ಇಲ್ಲದೆ ಆ ಪಾರ್ಟಿಯಿಂದ ತೆಗೆದು, ಆ, ನೀವು ಪಾರ್ಟಿ ನಡೆಸೋದಾದರೆ ಅದು ಅದರಲ್ಲಿ ಅದು ಆ್ಯಕ್ಚುಲಿ ಅದು ಆ, ಸತ್ತು ಜೀವ ಮ್, ಜೀ- ಜೀವಂತಿದ್ದಂಗೆ ನನ್ನ ಇದು ಅನಿಸಿಕೆ ರೀ.
ಪ್ರಬಲ ರಾಜಕೀಯ ಪಕ್ಷಗಳಿಗೆ ಶೆಡ್ ಹೊಡೆಯಕ್ಕೆ ಮುಂದಾಗಿದ್ದಾರೆ ಸರ್. ಈಗ ಮತದಾರರಲ್ಲಿ ಯಾವ ರೀತಿ ಮತ ಕೇಳ್ತೀರಿ? ಅಭಿವೃದ್ಧಿ ಅಂದ್ರೆ ಯಾವ ನಿಟ್ಟಿನಲ್ಲಿ ಅಭಿವೃದ್ಧಿಗೆ ನೀವು ಮುಂದಾಗಿದ್ದೀರಿ?
ನಾನು ಈ ಎಲೆಕ್ಷನ್ಗೆ ಮತದಾರರ ಮುಂದ್ಗಡೆ ಹೋಗೋದು ಕ- ಈಗ ಪ್ರಚಲಿತ ಇರುವಂಥ ಸಮಸ್ಯೆಯನ್ನು ತಗೊಂಡು, ನಮ್ಮ ಪ್ರಚಲಿತ ಇರುವ ನಾನು ತಿಳ್ಕೊಂಡ ಮಟ್ಟಿಗೆ ಮೊದಲು ಈ ಏನು ಈಗ ನಲ್ವತ್ತು ಪರ್ಸೆಂಟ್ ಯುವಕರದಾರ, ಯುವಕರ ಪ ಪ ಸಮಸ್ಯೆಗಳ ಭಾಳವೆ. ಅವರು ಡಿಗ್ರಿ ಮಾಡ್ಕೊಂಡಾರ, ಪೋಸ್ಟ್ ಗ್ರ್ಯಾಜುಯೇಟ್ ಮಾಡ್ಕೊಂಡಾರ, ಬಟ್ ಅವ್ರ ವಿದ್ಯಾರ್ಹತೆಗೆ ತಕ್ಕಂತೆ ಯಾವುದೇ ಜಾಬ್ ಸಿಕ್ಕಿಲ್ಲ. ಅದು ಈ ಅವ್ರಿಗೆ ಜಾಬ್ ಸಿಕ್ಕಿಲ್ಲ ಅಂತ ಹೇಳಿ ಅವ್ರ ತಂದೆ ತಾಯಿಗಳು ಕೂಡ ತುಂಬ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಕಷ್ಟಪಟ್ಟು ಅವ್ರಿಗೆ ಶಿಕ್ಷಣ ಕೊಟ್ಟು ಮನೆ ಹೊಲ ಮಾರಿ ಇವಾಗ ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗಲಿಲ್ಲ ಅಂತಂದರೆ ನೀವೇ ಅರ್ಥ ಮಾಡ್ಕೋಬಹುದು ಯಾವ ಮನಸ್ಥಿತಿಯಲ್ಲಿದ್ದಾರಂತೆ. ಅದು ನಾನು ಯಾವ ಪ ಯಾವ ರಾಜಕೀಯ ಪಕ್ಷಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದನ್ನು ನಾನು ಒಂದು ಇಲೆಕ್ಷನ್ ವಿಷಯವಾಗಿ ತೊಗೊಂಡು ಹೋಗ್ತೀನಿ. ಎರಡನೇದಾಗಿ ನಾನು ಇಲೆಕ್ಷನಲ್ಲಿ ಮಾತಾಡೋದು ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರ ಇಲ್ಲಿ ಭಾಳ ಸ ರಿಸೋರ್ಸ್ ಇವೆ. ಇಲ್ಲಿ ನದಿಗಳಿದಾವ, ನೀರಿದೆ, ನೆಲ ಇದೆ. ಆ ಆದರೂ ಇಲ್ಲಿ ಯಾಕೆ ಇಲ್ಲಿ ಕೈಗಾರೀಕರಣ ಆಗಿಲ್ಲ ಆ ಅನ್ನೋದ ನಾನು ಎತ್ತಿ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಇಲ್ಲಿ ಕಮ್ಯುನಿಕೇಷನು, ಪೊಲಿಟಿಕಲ್ ಲೀಡರ್ಶಿಪ್ಪು ಮತ್ತು ಇಲ್ಲಿ ಬೇಕಾದಂಥ ಇಂಜಿನಿಯರಿಂಗ್ ಕಾಲೇಜ್, ಹಾಂ ಇಂಜಿನಿಯರಿಂಗ್ ಕಾಲೇಜ್ ಯಾಕಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಯಾವುದೇ ಒಂದು ಇಂಡಸ್ಟ್ರಿ ಬರಬೇಕು ಅಂತಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಅದು ನಮ್ಮ ಈ ಭಾಗದಾಗ ಇಲ್ಲ ಅನ್ನೋದು ನಿಮಗೆಲ್ಲರಿಗೂ ಗೊತ್ತದೆ. ಸೊ ಅದನ್ನು ನಾವು ಒತ್ತಿ ಹೇಳಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು, ಈಗ ಈ ಹೊಸ ಸರ್ಕಾರ ಬರೋಕ್ಕಿಂತ ಮೊದಲು ಇಲ್ಲಿ ಈ ಸರ್ಕಾರದ ಹಿರಿಯ ನಾಯಕರು ನಮಗೊಂದು ಆಶ್ವಾಸನೆ ಕೊಟ್ಟಿದ್ದರು. ಏನು ಆಶ್ವಾಸನೆ ಕೊಟ್ಟಿದ್ರಪ್ಪ ಅಂತಂದರೆ, ನಾವು ಪಕ್ಷ ನಮ್ಮ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ಈ ಚಿಕ್ಕೋಡಿ ಡಿಸ್ಟಿಕ್ ಅಂತೇಳಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಯಾಕಾಗಿಲ್ಲ ನನಗೆ ಗೊತ್ತಿಲ್ಲ. ಹಾಂ ಇನ್ನೂ ಅದನ್ನು ಚಿಕ್ಕೋಡಿ ಡಿಸ್ಟಿಕ್ ಮಾಡಿದರೆ ತ ಪ್ರಭಾವ ಕಮ್ಮಿ ಆಕತ್ತೆ ಅಂತ ಹೇಳು, ಇಲ್ದಿದ್ರೆ ಇವಾಗ ನೀವು ನೋಡಿರಬೇಕು, ಇಲ್ಲಿ ನೀವು ಸೌತ್ ಕರ್ನಾಟಕ ಹೋದರೆ ಒಂದೊಂದು ಡಿಸ್ಟಿಕ್ ಮೂರು ತಾಲೂಕಿಲ್ಲ, ನಾಲ್ಕು ತಾಲೂಕಿಲ್ಲ, ಒಂದು ಐವತ್ತು ಕಿಲೋಮೀಟರ್ದಾಗ ನೀವು ಎರಡು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ನೋಡುವಂಥ ಒಂದು ಪರಿಸ್ಥಿತಿ ಇದೆ. ಆದರೆ ಈ ಬೆಳಗಾಂ ಡಿಸ್ಟಿಕ್ಕು ಒಂದು ಡಿಸ್ಟ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗ್ಬೇಕಾದ್ರೆ ಎರಡೂವರೆ ನೂರು ಕಿಲೋಮೀಟ್ರ್ ನಾವು ಟ್ರಾವೆಲ್ ಮಾಡಬೇಕು. ತೇಲ್ಸಂಗದಿಂದ ನೀವು ಖಾನಾಪುರಕ್ಕೆ ಹೋಗ್ಬೇಕಾದ್ರೆ ಒಂದು ಫುಲ್ ದಿನ ಬೇಕಾಗುತ್ತೆ. ಇವಾಗ ಅಥಣಿಯಿಂದ ಯಾರಾದರೂ ಸಾಮಾನ್ಯ ಪ್ರಜೆ ಒಂದು ವಿಷಯಕ್ಕಾಗಿ ಒಬ್ಬ ಡಿ ಸಿನೋ ಇಲ್ಲಾನ ಎಸ್ ಪಿ ಆಫೀಸೋ ಇಲ್ಲಾನ ಯಾವುದಾದ್ರೂ ಒಂದು ಡಿಸ್ಟಿಕ್ ಲೆವೆಲ್ ಆಫೀಸರ್ನ ಭೇಟಿ ಮಾಡ್ಬೇಕಂದ್ರೆ ಅದಕ್ಕೆ ಎಷ್ಟು ಕಷ್ಟ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಡ್ರಿ. ಮತ್ತು ಈಗ ದೇಶದ ತುಂಬ ಎಲ್ಲ ಎಲ್ಲ ರಾಜ್ಯದಾಗ ಸಣ್ಣ ಸಣ್ಣ ಡಿಸ್ಟಿಕ್ ಮಾಡಿ ಅವನ್ನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಒಂದು ಸ್ಕೀಮ್ ಇದೆ. ಆದರೆ ನಮ್ಮ ಕರ್ನಾ ನಮ್ಮ ಬೆಳಗಾವಿ ಜಿಲ್ಲಾ ಇದು ನೀವು ನೋಡಿದರೆ ಒಂದು ನಲವತ್ತೈದು ಲಕ್ಷ ವೋಟರ್ಸು, ಅರವತ್ತು ಲಕ್ಷ ಜನಸಂಖ್ಯೆ ಉಳ್ಳ ಅತಿ ದೊಡ್ಡ ಡಿಸ್ಟಿಕ್ ಇದು. ಆದ್ರೆ ಅದನ್ನು ಯಾಕೆ ಅದನ್ನು ಒಡೆದು ಒಂದು ಆಡಳಿತ ಸಣ್ಣ ಆಡಳಿತ ಆಡಳಿತಕ್ಕಾಗಿ ಅದನ್ನು ಮಾಡ್ತಾ ಇಲ್ಲ ಅನ್ನೋದು ನನಗೆ ಇನ್ನೂ ಗೊತ್ತಾಗಿಲ್ಲ. ಸೊ ಅದು ನಾನು ಜನರ ಮುಂದೆ ಇಡೋದು, ಇದರಲ್ಲಿ ರಾಜಕೀಯ ಇದೆ, ಆ ಇದು ಜನರ ಹಿತದ ವಿರುದ್ಧ ಇದೆ. ಅದನ್ನು ನಾವು ಎಲ್ಲರೂ ಕೂಡಿ ಹೋರಾಡಿ ನಾವು ಚಿಕ್ಕೋಡಿ ಡಿಸ್ಟಿಕ್ಕನ್ನು ಮಾಡೋಣ ಅಂತ ಹೇಳಿ ನಾನು ಅದೊಂದು ಪ ಇದು ನನ್ನ ಚುನಾವಣೆಯ ಒಂದು ಸಬ್ಜೆಕ್ಟ್ ಆಗಿ ತಗೊಂತೀನಿ.
ಸರ್ ಸರ್ ಕೊನೆಯದಾಗಿ ಸರ್, ಮತದಾರರಿಗೆ ತಾವು ಹೇಳೋದು ಏನು?
ಹ್ಮ್ ನಾ ಮತದಾರರಿಗೆ ನಾನು ಯಾವಾಗಲೂ ಹೇಳೋದು, ಅವರು ಪ್ರಜ್ಞಾವಂತರಾಗಬೇಕು. ಮತ್ತು ಇದಕ್ಕೂ ಈ ರಾಜಕಾರಣಿಗಳು ಕೊಡುವಂಥ ಎರಡುನೂರು, ಮುನ್ನೂರು, ಐದುನೂರು ರೂಪಾಯಿಗೆ ನೀವು ಓಟ್ ಹಾಕಬೇಡ್ರಿ ಅನ್ನೋ ನಾನು. ಯಾಕಂದ್ರೆ ಓಟ್ ಹಾಕೋದು ಇದು ನಿಮ್ಮದು ಸೆಕ್ರೆಡ್ ಡ್ಯೂಟಿ. ಅದು ಸೆಕ್ರೆಡ್ ಡ್ಯೂಟಿ ಅಂದರೆ ಇದು ದೈವಿಕ ಮ್, ಕರ್ತವ್ಯ. ಆ ದೈವಿಕ ಕರ್ತವ್ಯವನ್ನು ನೀವು ನಾಶ ಮಾಡ್ಕೋಬೇಡ್ರಿ ನಾವು. ಯಾಕಂದರೆ ಇದು ನೀವು ಇದು ಎರಡುನೂರು ರೂಪಾಯಿ, ಮುನ್ನೂರು ರೂಪಾಯಿ ತಗೊಂಡ್ರೆ ಅದನ್ನು ಗಳಿಸಾಕ ಪ ರಾಜಕಾರಣಿಗಳು ಅವರು ಈ ಸರ್ಕಾರದ ಏನು ನೀತಿ ನಿಯಮಗಳದಾವಲ್ಲ ಅದನ್ನು ಉಲ್ಲಂಘನೆ ಮಾಡಿ ಅವರು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಂಡು, ಇದೊಂದು ಇಂಡಸ್ಟ್ರಿ ಅಂತ ತಿಳ್ಕೊಂಡು ನಮ್ಮ ನಮ್ಮನ್ನು ನಿಮ್ಮನ್ನು ಸುಲಿಗೆ ಮಾಡ್ತಾರೆ. ಮತ್ತು ಅದು ನೀವು ಕ- ಅವ್ರು ಕೊಟ್ಟಂಥ ಎರಡುನೂರು ಮುನ್ನೂರು ರೂಪಾಯಿಗೆ ಅವರು ಒಂದು ನೂರು ಸಾವಿರ ಪಟ್ಟ ನಿಮ್ಮ ದುಡ್ಡನ್ನು ತೊಗೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಅದು ಎರಡುನೂರು ಮುನ್ನೂರು ರೂಪಾಯಿ ಬರೀ ಅದು ದುಡ್ಡು ದುಡ್ಡು ಕೊಟ್ಟು ತ- ಆ, ನಿಮ್ಮ ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ್ರಿ ಅನ್ನೋದನ್ನು ನಾನು ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣ ಬೆಳಗಾವಿ ಜಿಲ್ಲಾದಾಗ ಏನ್ ನಡೆಯತೈತ್ರಲ್ಲ, ಎಲ್ಲೋ ಒಂದ್ ಕಡೆ ನಿಮ್ಮನ್ನು ಮುಗಿಸ್ಬೇಕಂತ ಪ್ರಯತ್ನ ಏನಾದ್ರು ಷಡ್ಯಂತ್ರಗಳು ಏನಾದ್ರು ನಡೆಯತ್ತವೇನ್ರಿ ಸರ್?
ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳುವಂತ ಹೇಳುವಂತ
ಅಂದ್ರೆ ಕಲ್ಲೋಳ್ಕರ್ ಅವರು ಕುಟುಂಬ ರಾಜಕಾರಣಕ್ಕೆ ಬಲಿ ಆಗ್ತಾ ಇದ್ದಾರೆ.
ಸತತವಾಗಿ ನೀವು ಬಲಿ ಆಗ್ತಾ ಇದ್ರಿ ಸರ, ಏನ್ ಕಾರಣ ಅಂತ?
ಇಲ್ಲ, ಇವು ರಾಜ್ಯದ ರಾಜಕಾರಣದಾಗ ಇದೆಲ್ಲ ಸಹಜ. ಯಾರಾದರೂ ಒಬ್ಬರು ಪ್ರತಿಸ್ಪರ್ಧಿ ಸ್ಟ್ರಾಂಗ್ ಆಗಿ ಬಂದ್ರೆ ಹಾ ಅವರು ಮೇಲೆ ಬರಬಾರ್ದಂತ ತಂತ್ರ ಕುತಂತ್ರಗಳು ನಡೀತಾವೆ.
ಹ್ಮ್.
ಬಟ್ ಅದನ್ನು ಮೀರಿ ಬೆಳೆದವರನ್ನ ಲೀಡರ್ಸು. ಹಾ ಇವು ಇವೆಲ್ಲ ಇವೆಲ್ಲ ರಾಜಕೀಯ ಪಕ್ಷದಲ್ಲಿ ಸಹಜ. ಬಟ್ ಅದಕ್ಕೆ ನಾವು ರೆಡಿಯಾಗಿ ನಾವು ಈಗ ರಾಜಕೀಯ ಮಾಡ್ತಾ ಇದೀವಿ ಅನ್ನೋದನ್ನು ನಾನು ಎಲ್ಲ ನನ್ನ ಆ, ಮತದಾರ ಬಂಧುಗಳಿಗೆ ತಿಳ್ಸಾಕ ನಾನು ಆಸೆ ಪ- ಪಡ್ತೀನಿ.
Thank you sir.
Audio Jungle.